ಒಂದೇ ಒಂದು ದಿವೆಲ್ಸಿಕಾಯಿಂದ ನಾವು ಇಲ್ಲಿ ಎರಡು ತಿಂಡಿನ ಮಾಡ್ಕೊಂಡಿದ್ದೀವಿ. ಒಂದು ಈರುಳ್ಳಿ ದೋಸೆ, ಹಾಗೆಯೇ ಇನ್ನೊಂದು ದಿವೆಲ್ಸಿನಕಾಯಿ ಪೋಡಿ. ನೀವು ಫ್ರೆಶ್ ಆಗಿ ದಿವೆಲ್ಸಿನಕಾಯಿ ತಂದರೆ ಇದನ್ನು ಮಾಡ್ಕೊಳ್ಬೋದು. ಇದಕ್ಕೇನೇನು ಬೇಕು ಅಂತ ನೋಡ್ಕೊಳ್ಳೋದಾದರೆ ಮೊದಲಿಗೆ ಒಣಮೆಣಸು, ಕೊತ್ತಂಬರಿ ಕಾಳು, ಜೀರಿಗೆ ಇದಿಷ್ಟನ್ನು ಕೂಡ ಒಂದು ಬಣಾಲೆಗೆ ಹಾಕಿ ಎಣ್ಣೆನ ಹಾಕೊಳ್ದೇನೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಗರಂ ಆದ್ರ ಮೇಲೆ ನೀವೊಂದು ತೆಂಗಿನಕಾಯಿ ಒಂದು ಅರ್ಧ ಭಾಗ ತಗೊಂಡು ಅದನ್ನು ತುರಿದು ಮಿಕ್ಸಿ ಜಾರ್ಗೆ ಹಾಕಿ, ಹಾಗೆಯೇ ನೆನೆಸಿಟ್ಕೊಂಡಿರುವಂತಹ ಅಕ್ಕಿ ನೀವು ಇಲ್ಲಿ ಜಾರಲ್ಲಿ ನೋಡ್ಬೋದು. ನಾವು ಆಲ್ರೆಡಿ ಅವಾಗೇನು ಹುರಿದಿಟ್ಕೊಂಡಿದ್ವಿ ಆ ಮಸಾಲೆನ ಸ್ವಲ್ಪ ನೀರು ಹಾಕಿ ರುಬ್ಕೊಂಡಾಗಿದೆ. ಅದಕ್ಕೆ ಸ್ವಲ್ಪ ನೆನೆಸಿಟ್ಟಿರ್ಕೊಂಡ ಅಕ್ಕಿನ ಹಾಕಿ ಇದನ್ನು ಸ್ವಲ್ಪ ಕಾಯಿ ಜೊತೆಗೆ ಈ ರೀತಿಯಾಗಿ ನುಣ್ಣಗೆ ಒಂದು ದೋಸೆ ಹದನೂ ಬರಬೇಕು, ಹಾಗೆಯೇ ನಮಗೆ ಪೋಡಿಗೆ ಕೂಡ ಇದು ರೆಡಿ ಆಗಬೇಕು ಮಸಾಲೆ. ಆ ಥರದಲ್ಲಿ ರುಬ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ನಾವು ಇಲ್ಲಿ ಈರುಳ್ಳಿ ಎಲೆ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಇದು ಫ್ರೆಶ್ ಆಗಿ ನಾವು ನಮ್ಮ ರಿಲೇಟಿವ್ ಮನೆಯಿಂದ ತಗೊಂಡು ಬಂದಂತಹ ಒಂದು ದಿವೆಲ್ಸಿನಕಾಯಿ. ದಿವೆಲ್ಸಿನಕಾಯಿ ಅಂದರೆ ಜೀಗುಜ್ಜೆ ಅಂತಲೂ ಕೂಡ ಕರಿತೀವಿ. ಸೊ ಅದನ್ನು ನೀವು ಒಂದು ಅಥವಾ ಮನೇಲಿ ಎಷ್ಟು ಜನ ಇದ್ದೀರಾ ಅದ್ರ ಮೇಲೆ ತಗೊಳ್ಳಿ. ನಾವಿಲ್ಲಿ ಒಂದು ದಿವೆಲ್ಸಿನಕಾಯಿನ ತೊಗೊಂಡಿದ್ದೀವಿ, ಯಾಕಂದರೆ ದೋಸೆನೂ ಕೂಡ ಮಾಡ್ತಾ ಇರೋದ್ರಿಂದ ದಿವೆಲ್ಸಿನಕಾಯಿ ಜಾಸ್ತಿ ಬೇಕಾಗೋದಿಲ್ಲ. ಸೊ ಒಂದು ಇಡೀ ದಿವೆಲ್ಸಿನಕಾಯಿ ಜೊತೆಗೆ ಒಂದು ದೋಸೆನ ಮಾಡ್ತಾಯಿದ್ದೀವಿ. ಸೊ ಮನೇಲಿ ಯಾವಾಗಲೂ ಕೂಡ ಸೇಮ್ ಟು ಸೇಮ್ ತಿಂದಿದ್ದೇ ತಿಂಡಿ ತಿಂದು ನಿಮಗೂ ಕೂಡ ಬೇಜಾರಾಗಿರುತ್ತೆ. ಅಂಥ ಟೈಮ್ನಲ್ಲಿ ಸೀಸನ್ ವೈಸ್ ಸಿಗುವಂತಹ ಈ ಜೀಗುಜ್ಜೆ ಅಥವಾ ದಿವೆಲ್ಸಿನಕಾಯಿನ ನೀವು ತಗೊಂಡು ಅದನ್ನು ಚೆನ್ನಾಗಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ತಿಂಡಿನ ನೀವು ಪ್ರಿಪೇರ್ ಮಾಡ್ಕೊಳ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೂ ಕೂಡ ಆಗುತ್ತೆ, ಹಾಗೆಯೇ ಈವ್ನಿಂಗ್ ನೀವು ಸ್ನ್ಯಾಕ್ಸ್ ಥರ ಮಾಡಿಕೊಂಡು ಕೂಡ ಇದನ್ನು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ದಿವೆಲ್ಸಿನಕಾಯಿ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ನೋಡಿ ಈ ಥರ ಮೊದಲು ನೀವು ಅದರ ಹೊರಗಡೆ ಇದ್ದಂತಹ ಗ್ರೀನ್ ಕಲರ್ ಸಿಪ್ಪೆ ಏನಿದೆ ಅದನ್ನು ನೀಟಾಗಿ ತೆಕ್ಕೋಬೇಕು. ಆಮೇಲೆ ಈ ಥರ ಸ್ಲೈಸ್ ಸ್ಲೈಸ್ ಮಾಡ್ಕೋಬೇಕು ಚಿಕ್ಕ ಚಿಕ್ಕದಾಗಿ. ಇದನ್ನು ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಏನಿದೆ ಅದ್ರ ಜೊತೆಗೆ ಹಾಕಿ ನೀಟಾಗಿ ಕಲಿಸ್ಕೋತಾ ಇದ್ದೀವಿ. ಇಲ್ಲಿ ನಿಮಗೆ ಒಂದು ಹೇಳ್ತೀನಿ, ಈ ಥರ ನೀವು ಮಸಾಲೆನ ರುಬ್ಕೊಂಡ ಆದ್ರ ಮೇಲೆ ಒಂದು ಸ್ವಲ್ಪ ಮಸಾಲೆನ ನೀವು ದೋಸೆಗೆ ಅಂತ ಫಸ್ಟಿಗೆ ತೆಗೆದಿಟ್ಕೋಬೇಕು. ಹಾಗೆಯೇ ಇದನ್ನು ಸ್ವಲ್ಪ ಗಟ್ಟಿನೇ ಇರಬೇಕು, ಯಾಕಂದರೆ ಇದು ಬೋಂಡ ಥರ ನಾವು ಕಾವಲಿ ಮೇಲೆ ಹಾಕೋದ್ರಿಂದ ಸೊ ಸ್ವಲ್ಪ ಇದಕ್ಕೆ ಮಸಾಲೆ ಗಟ್ಟಿಯಾಗಿರಬೇಕು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಈ ಹೋಳುಗಳೆಲ್ಲವೂ ಕೂಡ ಆ ಮಸಾಲೆಯಲ್ಲಿ ನೀಟಾಗಿ ಕಲಸಿ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡಿಯೋ ಹಾಗೆ ಇದನ್ನು ನಾವು ನೀಟಾಗಿ ಕಲಿಸ್ಬೇಕು. ನಾನು ನಿಮಗೆ ತೋರಿಸ್ಕೊಡೋದಕ್ಕೋಸ್ಕರ ಈ ವಿಡಿಯೋನ ಸ್ವಲ್ಪ ಸ್ಲೋ ಮೋಷನಲ್ಲಿ ಇಟ್ಟಿದ್ದೀನಿ. ನೀವು ನೋಡ್ಬೋದು, ನೀಟಾಗಿ ಎಲ್ಲ ಸ್ಲೈಸ್ಗಳು ಕೂಡ ಮಸಾಲೆ ಜೊತೆಗೆ ಮಿಕ್ಸ್ ಆಗೋ ಥರದಲ್ಲಿ ನಾವಿದನ್ನು ಕಲಿಸ್ಕೊಳ್ತಾ ಇದ್ದೀವಿ.
ಯೂಶ್ವಲಿ ಅದರ ಮಧ್ಯದಲ್ಲಿ, ದಿವೆಲ್ಸಿನಕಾಯಿ ಮಧ್ಯದಲ್ಲಿ ಒಂದು ಸಣ್ಣ ಸೊನೆ ಇರುವಂತಹದ್ದು ಒಂದು ದಂಟು ಥರ ಬರುತ್ತೆ. ಏನು ನಾವು ಹಲಸಿನಕಾಯಲ್ಲೆಲ್ಲ ಇರುತ್ತಲ್ಲ ಅದೇ ಥರ. ಅದನ್ನು ನಾವು ನೀಟಾಗಿ ತೆಗೆದು ಈ ಥರ ಪೀಸ್ ಮಾಡ್ಕೋಬೇಕು. ನಿಮಗೆ ಆವಾಗ ನೀವು ಕಾವಲಿಗೆ ಇದನ್ನು ಹಾಕೋದಕ್ಕೆ ಅಥವಾ ಎಣ್ಣೆಗೆ ಬಿಡೋದಾದರೆ ಅದಕ್ಕೂ ಕೂಡ ಚೆನ್ನಾಗಾಗತ್ತೆ ಅನ್ನೋ ಕಾರಣಕ್ಕೆ. ಸೊ ನೀವು ಈ ಥರ ಮಸಾಲೆ ಕಲಸಾದ್ರ ಮೇಲೆ ಅಟ್ಲೀಸ್ಟ್ ಒಂದು 10 ನಿಮಿಷನಾದರೂ ಬಿಡಿ. ಈ ಕಡೆ ನೋಡಿ, ಸ್ವಲ್ಪ ಸ್ವಲ್ಪ ದೋಸೆಗೆ ಅಂತ ಅದೇ ಮಸಾಲೆನ ತೆಗೆದಿಟ್ಕೊಂಡಿದ್ವಿ, ಅದೇ ಇದನ್ನು ಹಾಗೆ ಇಡೋ ಹಾಗಿಲ್ಲ. ಇದಕ್ಕೆ ನೀರು ದೋಸೆ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಗೆಯೇ ಈರುಳ್ಳಿ ಎಲೆ ಏನಿದೆ ಅದನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ದೋಸೆ ಹದಕ್ಕೆ ಕಲಿಸ್ಕೋಬೇಕು. ನೆನ್ಪಿಟ್ಕೊಳ್ಳಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಪ್ರೇಟಾಗಿ ನೀವು ಹಾಕ್ಕೊಳ್ಳಿ. ನೋಡಿ, ಇದು ನಮಗೆ ದೋಸೆಗೆ ಬೇಕಾಗೋ ಥರದಲ್ಲಿ. ನೀರು ದೋಸೆ ಹುಯ್ಯೋರಿಗೆ ಯೂಶ್ವಲಿ ಇದು ಗೊತ್ತಿರುತ್ತೆ, ನೀರು ದೋಸೆ ಯಾವ ಥರ ನಾವು ಪ್ರಿಪೇರ್ ಮಾಡ್ತೀವಿ ಆ ಹದಕ್ಕೇ ದೋಸೆ ಹಿಟ್ಟನ್ನು ನೀವು ತಂದ್ಕೋಬೇಕು. ಆವಾಗ ನಿಮಗೆ ದೋಸೆ ಹುಯ್ಯೋದಕ್ಕೆ ಈಸಿ ಆಗುತ್ತೆ. ಸೊ ಇದಕ್ಕೆ ಈರುಳ್ಳಿ ಎಲೆಗೆ ಏನು ಈರುಳ್ಳಿ ಹಾಕಿದ್ದೀವಿ, ನಾನು ಆವಾಗಲೇ ನಿಮಗೆ ತೋರಿಸಿದ್ದೆ. ಈರುಳ್ಳಿ ದಂಟು ತುದಿನಲ್ಲೇ ಈರುಳ್ಳಿ ಇತ್ತು, ಅದನ್ನು ವೇಸ್ಟ್ ಮಾಡೋದು ಬೇಡ. ಅದನ್ನು ನೀವು ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದು ತೊಳ್ಕೊಂಡು ಹಾಕ್ಬೋದು. ಇಲ್ಲಿ ಒಂದು ಕ್ಲಿಪ್ ಮಿಸ್ ಆಗಿದೆ. ಸೊ ಅದೇನು ಕಲಸಿಟ್ಕೊಂಡಿದ್ವಿ ಅದನ್ನು ತವಾದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಫ್ರೈ ಮಾಡ್ಕೊಂಡಿದ್ದೀವಿ. ಈ ಕಡೆ ದೋಸೆ ಹುಯ್ದಿರೋದು ನೀರು ದೋಸೆ ಥರನೇ ಹುಯ್ದು ದೋಸೆ ಮಾಡಿರೋದು. ಸೊ ಬೊಂಬಾಟ್ ದೋಸೆ ಆ್ಯಂಡ್ ಪೋಡಿ ರೆಡಿ, ಸವಿಯಲು ಸಿದ್ಧ.